ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ತಾವು ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದರೆ, ಸರ್ ನಾವು ಹೊಸಬ್ರಿದ್ವಿ, ನಮಗೆ ಬೇಸಿಕ್ಸ್ ಎಲ್ಲ ಬೇಕು, ಅಂದರೆ ಸಂವಿಧಾನ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ಇತಿಹಾಸ, ಈ ಸಬ್ಜೆಕ್ಟ್ಗಳಿಗೆ ನಮಗೆ ಕನ್ನಡ ಮಾಧ್ಯಮದಲ್ಲಿ ಬೇಸಿಕ್ಸ್ ಬೇಕು ಅಂದರೆ ನಿಮಗೇನಿದೆ, ಸ್ಟೇಟ್ ಸಿಲೆಬಸ್ ಇದೆ. ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸು ಇವೆಲ್ಲ ಬುಕ್ ಓದ್ಬೋದು. ಆದರೂ ಸರ್ ಭಾಳ ಜನ ಏನು ಹೇಳ್ತಾರೆ, ಎನ್ ಸಿ ಆರ್ ಟಿ ಓದಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಎನ್ ಸಿ ಆರ್ ಟಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದಿಂದ ಬರುವಂಥ ಪುಸ್ತಕಗಳು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಆದರೆ ಅದು ಕನ್ನಡ ಮಾಧ್ಯಮದಲ್ಲಿಲ್ಲ ಸರ್, ಹೀಗಾಗಿ ಅದರಿಂದನೂ ಕ್ವಶನ್ಸ್ ಭಾಳ ಬರ್ತವೆ. ಎಸ್, ಅದರಿಂದ ಕ್ವಶನ್ಸ್ ಬರ್ತಾ ಇದೆ. ಕಾಂಪಿಟೇಷನ್ ಹೆಚ್ಚಾಗ್ತಿದ್ರೆ ಹೆಚ್ಚಾಗ್ತಿರೋದ್ರಿಂದ ಸ್ಟೇಟ್ ಸಿಲೆಬಸ್ ಜೊತೆಗೆ ಆ N C R T syllabus ಕೂಡ ಬರ್ತಾ ಇದೆ. ಅದಕ್ಕೆ ನಮ್ಮ ಕನ್ನಡದಲ್ಲಿ ಇಲ್ಲ ಅನ್ನೋದು ಭಾಳಷ್ಟು ಜನರಿಗೆ ಅನಿಸಿರ್ಬೋದು. ಆದರೆ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ರವಿ ಬಿರಾದರ್ ಸರ್ ಅವ್ರು ಏನು ಮಾಡಿದ್ದಾರೆ, ಆ ಎನ್ ಸಿ ಆರ್ ಟಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇದು ಒಳ್ಳೆ ಒಳ್ಳೆ ವಿಚಾರ. ಕ್ಲಿಯರ್ ಇದೆಯಾ? ಎನ್ ಸಿ ಆರ್ ಟಿನ ಭಗವದ್ಗೀತೆಗೆ ಹೋಲಿಸ್ಬೋದು. ನೀವು ಕುರಾನ್ ಆದ್ರೂ ಅನ್ಕೊಳ್ಳಿ, ಬೈಬಲ್ ಆದ್ರೂ ಅನ್ಕೊಳ್ಳಿ, ಭಗವದ್ಗೀತೆ ಆದ್ರೂ ಅನ್ಕೊಳ್ಳಿ. ಯಾಕಂದರೆ ತುಂಬಾ ಇಂಪಾರ್ಟೆಂಟ್. ಅಲ್ಲಿ ಅಲ್ಲಿ ಇಷ್ಟು ಕಂಟೆಂಟ್ ಇದೆ, ಇಷ್ಟು ಮಟೀರಿಯಲ್ ಇದೆಯಲ್ಲ, ಅದರಿಂದ ಬಹಳಷ್ಟು ಕ್ವಶನ್ಸ್ ಬರ್ತವೆ. ಸೊ ಹೀಗಾಗಿ ಕನ್ನಡ ಮಾಧ್ಯಮದಲ್ಲಿ ಅದು ಇರಲಿಲ್ಲ. ಈ ಇತ್ತೀಚೆಗೆ ರವಿ ಬಿರಾದರ್ ಸರ್ ಅವ್ರು ಏನು ಮಾಡಿದ್ದಾರೆ, ಅದು ಕನ್ನಡ ಮಾಧ್ಯಮದಲ್ಲಿ ಬಿಟ್ಟಿದ್ದಾರೆ. ಈ ಪುಸ್ತಕದ ಸದುಪಯೋಗ ಪಡಿಸ್ಕೋಬೋದು. ನನ್ನ ಹತ್ರ ಇದೆ ನೋಡಿ, ಅಲ್ಲಿದೆ, ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ಆ ಎರಡು ಪುಸ್ತಕಗಳು ನನ್ನ ಹತ್ರ ಇದೆ. ಕ್ಲಿಯರ್ ಇದೆ? ಆರಿಂದ ಹತ್ತನೇ ತರಗತಿವರೆಗೂ ಭೂಗೋಳಶಾಸ್ತ್ರ ಕವರ್ ಆಗಿದೆ, ಆರಿಂದ ಹತ್ತನೇ ತರಗತಿ ಇತಿಹಾಸ ಕವರ್ ಆಗಿದೆ. ನೆಕ್ಸ್ಟ್ ಒಂಬತ್ತರಿಂದ ಹನ್ನೆರಡನೇ ತರಗತಿ ಅರ್ಥಶಾಸ್ತ್ರ, ಆರಿಂದ ಹನ್ನೆರಡನೇ ತರಗತಿ ಸಂವಿಧಾನ. Almost almost series one, series two ಅಂತ ಮಾಡಿದ್ದಾರೆ. ಸೀರೀಸ್ ಒನ್, ಸೀರೀಸ್ ಟೂದಲ್ಲಿ ಇಂಪಾರ್ಟೆಂಟ್ ಏನು ಬೇಕು ಎಲ್ಲ ಕವರ್ ಆಗಿದೆ. So N C R T ನೀವು ಕನ್ನಡ ಮಾಧ್ಯಮದಲ್ಲಿ ಈ ಪುಸ್ತಕ ಸದುಪಯೋಗ ಪಡಿಸ್ಕೊಳ್ಳಿ, ಇದು ನಿಮಗೆ ತುಂಬ ಅನುಕೂಲ ಆಗಲಿ. ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ನೀವು ಈ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಎಲ್ಲಿ ಸಿಗುತ್ತೆ ಅಂತ ಆಮೇಲೆ ಹೇಳ್ತೀನಿ. ಸರ್ ಇದು ಯಾವ್ಯಾವ ಎಕ್ಸಾಮ್ಗೆ ಎಲ್ಲಿ ಯೂಸ್ ಆಗುತ್ತೆ? ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, I A S, I P S, S S C, R R B, banking, K S, K P S C, group C, F D A, S D A, P D O, P C, P S I, G P S T R, H S T R, others. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಅಲ್ಲಿ ಎನ್ ಸಿ ಆರ್ ಟಿ ಬೇಕು. ಈ ಭಾಳಷ್ಟು ಜನ S S S C, G D exams ಎಲ್ಲ ಬರೀತಾ ಇರ್ತೀರ. ಸೊ ನಿಮಗಂತೂ ಹೇಳಿ ಮಾಡಿಸ್ದಂಗಿದೆ. ಹೀಗಾಗಿ ಈ ಪುಸ್ತಕವನ್ನು ತೆಗೆದುಕೊಳ್ಳಿ. ತಮಗೆ ಬೇಕು ಅನ್ಸಿದ್ರೆ ನಿಮ್ಮ ಹತ್ರ ನಿಮ್ಮ ಹತ್ರ ಆಲ್ರೆಡಿ ಇದ್ರೂ ಓಕೆ, ಅಥವಾ ನಾವು ಇಂಗ್ಲೀಷ್ ಮಾಧ್ಯಮದ ಇದೀವಿ, ನಾವು ಇಂಗ್ಲೀಷಲ್ಲಿ ಓದ್ತೀವಿ ಅಂದ್ರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕನ್ನಡದಲ್ಲಿ ನಿಮಗೆ ಎನ್ ಸಿ ಆರ್ ಟಿ ಬೇಕು, ಬುಕ್ ಬೇಕು ಅಂದರೆ ಇಲ್ಲಿ ಎರಡು ಪುಸ್ತಕಗಳಿದೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ. ನಾನು ನೋಡಿದ್ದೀನಿ, ತುಂಬ ಸರಿಯಾಗಿದೆ. ಇನ್ನು ನಿಮಗೆ ಎಲ್ಲಿ ಸಿಗುತ್ತಪ್ಪ ಅಂದರೆ ಇಲ್ಲೊಂದು ಆನ್ಲೈನ್ ನಂಬರ್ ಇದೆ ನೋಡಿ, ಅಭಿನವ ಆನ್ಲೈನ್ ಬುಕ್ ಹೌಸ್ ಇದೆ. ಸೊ ಈ ಆ ಅಭಿನವ ಆನ್ಲೈನ್ ಬುಕ್ ಹೌಸ್ನವರಿಗೆ ನೀವು ಕಾಲ್ ಮಾಡಿದ್ರೆ ಈ ನಂಬರ್ ಇದೆಯಲ್ಲ, ಈ ನಂಬರ್ ಸೇವ್ ಮಾಡ್ಕೊಳ್ಳಿ, double nine zero two seven three seven four eight six, right? ಅದೇ ನಂಬರ್ ಇದೆಯಲ್ಲ? ಎಸ್, ಪುಸ್ತಕದ ಮೇಲೆ ಏನಿಲ್ಲ ನಂಬರ್, ಅದು ಅದು ಬುಕ್ ಸ್ಟಾಲ್ ನಂಬರ್ ಅದು double nine zero two seven three seven four eight six. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಹೋಮ್ ಡೆಲಿವರಿ ನಿಮ್ಮ ಮನೆಗೆ ಕೊಟ್ಟು ಕಳಿಸ್ತಾರೆ. ಕ್ಲಿಯರ್ ಇದೆಯಾ? ಸೊ ಆ ಬುಕ್ ರೇಟ್ ಏನು ಎಲ್ಲ ಅವ್ರ ಜೊತೆಗೆ ಮಾತಾಡಿ. ಈ double nine zero two seven three seven four eight ಸಿಕ್ಸ್ಗೆ contact ಮಾಡಿ. All right, thank you so much, ಧನ್ಯವಾದಗಳು. ಈ ಪುಸ್ತಕ ತಮಗೆ ತುಂಬ ಉಪಯುಕ್ತ ಆಗಲಿದೆ ಅಂತ ನಾನು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. Thank you, ಧನ್ಯವಾದ.